ಓಂ ಯಾ ದೇವಿ ಸರ್ವಭೂತೇಷು ಶಕ್ತಿಮಾಃ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರಪ್ರಾಣವಲ್ಲಭೆ ಅಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯನ ಆಶ್ವೀಜ ಮಾಸ 12/10/2025ರಿಂದ 18/10/2025ರವರೆಗಿನ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ಒಂದು ವಾರದ ಫಲ ಹೇಗೆ ದ್ವಾದಶ ರಾಶಿಗಳ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರ್ತದೆ, ಕಂಪ್ಲೀಟಾಗಿ ಈ ವಿಶ್ಲೇಷಣೆಯನ್ನು ನಾನು ಕೊಡ್ತೇನೆ. ಗ್ರಹಗಳ ಬದಲಾವಣೆ, ಖಂಡಿತವಾಗಿ ಗ್ರಹಗಳಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಯಥಾಸ್ಥಿತವಾಗಿ ಗುರು ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥದ್ದಿದೆ. ಹಾಗೆ ಸಿಂಹರಾಶಿಯಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಮತ್ತು ಶುಕ್ರ ಸ್ಥಿತವಾಗಿರ್ತಕ್ಕಂಥ ರಾಶಿ ಬಂದು ಮಿಥುನ ಅಂದರೆ ಕನ್ಯಾ ರಾಶಿಯಲ್ಲಿ. ಸೂರ್ಯ ಸ್ಥಾನ ಬಲ ಇರ್ತದೆ, ಆದರೆ ಶುಕ್ರನ ಸ್ಥಾನ ಬಲವಿಲ್ಲ. ಶುಕ್ರನಿಗೆ ನೀಚ ಸ್ಥಾನ. ಹಾಗೆ ಕುಜ ಮತ್ತು ಬುಧ ಸ್ಥಿತವಾಗಿರ್ತಕ್ಕಂಥ ರಾಶಿ ಬಂದು ತುಲಾ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ. ಹಾಗೆ ಶನಿ ವಕ್ರನಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ಈ ಸಂದರ್ಭದಲ್ಲಿ ಅಂದರೆ ಈ ವಾರದಲ್ಲಿ ಮಿಥುನ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ, ಮಿಥುನ ಕಟಕ ಸಿಂಹದವರೆಗೂ ಪ್ರವೇಶವನ್ನು ತಾಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಬಂದು ಮೃಗಶಿರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ, ಮಕ ಹಾಗೆ ಪುಬ್ಬ ನಕ್ಷತ್ರಗಳಲ್ಲಿ ಕೊನೆಗೊಳ್ತಾನೆ. ಪೂರ್ವ ಫಲ್ಗುಣಿ ನಕ್ಷತ್ರ ಅಂತ ನೋಡಿದ್ವಿ. ಕೊನೆಯ ಭಾಗದಲ್ಲಿ 18ನೇ ತಾರೀಕು ಸೂರ್ಯ ಪಥ ಬದಲಾವಣೆಯನ್ನು ಮಾಡ್ತಿದ್ದಾನೆ. ಸೂರ್ಯ ಸಂಕ್ರಮಣ, ನೀಚ ರಾಶಿಗೆ ಪ್ರವೇಶ ಅಂದರೆ 18ರ ಮೇಲೆ ಅದು ಒಂದು ಸಪರೇಟ್ ವಿಡಿಯೋ ಮಾಡ್ತೇನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ವಾರದ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಆರ ಅಧಿಪತಿ ಜೊತೆ ಸಪ್ತಮದಲ್ಲಿ ಕೂತಿದ್ದಾನೆ. ಹಣಕಾಸಿನ ವ್ಯವಸ್ಥೆ, ವಹಿವಾಟುಗಳು, ಎರಡರ ಅಧಿಪತಿ ನೀಚಕ್ಕೆ ಹೋಗಿದ್ದಾನೆ. ಗುರುವಿನ ಅಂದರೆ ಚಂದ್ರ ಗುರುವಿನ ಒಟ್ಟಿಗೆ ಹಾದು ಹೋಗ್ತಕ್ಕಂಥದ್ದು ಮೊದಲ ಒಂದು ವಾರದಲ್ಲಿ.
ಮೃಗಶಿರ ಆರಿದ್ರ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ ಮೊದಲ ವಾರ ಭಾಗದಲ್ಲಿ ಸ್ವಲ್ಪ ಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಂಧಾನ, ಪ್ರಯತ್ನ ಇವೆಲ್ಲ ವಿಚಾರಗಳಲ್ಲಿ ಯಶಸ್ಸನ್ನು ಕೊಡ್ತದೆ. ಮೃಗಶಿರ ನಕ್ಷತ್ರ ಅಲ್ಲೂ ಕೂಡ ಸಪ್ತಮದಲ್ಲಿ ಕುಜನಿದ್ದಾನೆ ಬುಧನೊಟ್ಟಿಗೆ. 3 ಮತ್ತು 6 ಅಧಿಪತಿ ತಮ್ಮ ಪ್ರಯತ್ನ, ಗೆಲುವು ಇವೆಲ್ಲ ಸಾಧ್ಯತೆಯನ್ನೇ ತೋರಿಸ್ತದೆ. ಆದರೆ ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆಯನ್ನು ಮೇಷರಾಶಿಯವರಿಗೆ ತೋರಿಸ್ತಕ್ಕಂಥದ್ದು ತೋರು. ಆದರೆ ನೋಡಿ, ಇಲ್ಲಿ ಮೇಷರಾಶಿಯವರಿಗೆ ಈ ವಾರ ಮಿಶ್ರ ಫಲಗಳಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಪುಷ್ಯ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ ಆಶ್ಲೇಷ ನಕ್ಷತ್ರದಲ್ಲಿ, ಮಖ ನಕ್ಷತ್ರದಲ್ಲಿ, ಪುಬ್ಬ ನಕ್ಷತ್ರದಲ್ಲಿ ಧನಾಧಿಪತಿ ಆಗಿರ್ತಕ್ಕಂಥದ್ದು, ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು 6ರ ಸ್ಥಾನದಲ್ಲಿದ್ದಾನೆ. ವೈವಾಹಿಕ ಜೀವನ, ಸಂಬಂಧಗಳು, ಹಾಗೆ 2ರ ಸ್ಥಾನದಲ್ಲಿರ್ತಕ್ಕಂಥದ್ದು ನಾವು ವಿಶೇಷವಾಗಿ ನೋಡೋದಾದರೆ ಹಣಕಾಸಿನ ವ್ಯವಸ್ಥೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು, ನೆಮ್ಮದಿಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇದೆ. ಚತುರ್ಥ ಭಾವ ನೋಡಿ, ಚತುರ್ಥಾಧಿಪ ಈಗ 4ರ ಒಂದು ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಚಂದ್ರ ತೃತೀಯ ಭಾವದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇದೆ. ಮೊದಲು ಕಷ್ಟ, ಸ್ವಲ್ಪ ನೆಮ್ಮದಿ, ಮಧ್ಯದಲ್ಲಿ ತಿರ್ಗಾ ಮತ್ತ ಅದೇ ಇರ್ತಕ್ಕಂಥದ್ದು ನೋಡಿದ್ವಿ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದನ್ನು ಕೊಡ್ತದೆ. ಸಾಲಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಈ ಒಂದು ವಾರ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆವಾಗಿರ್ತಕ್ಕಂಥದ್ದು ಮೇಷರಾಶಿಯವರಿಗೆ ಮುಖ್ಯ. ಸಂತಾನ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿದ್ದರೆ ಈ ವಾರ ಮುಂದೆ ಬರ್ತಕ್ಕಂಥ ದಿನಮಾನಗಳು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳ ವಿಚಾರಕ್ಕೆ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ನೋಡ್ಬೋದು. ಹಾಗೆ ಬಿಸ್ನೆಸ್ ವರ್ಗದವರನ್ನು ನೋಡಿದ್ರೂ ಕೂಡ ಸ್ವಲ್ಪ ಸಾಲ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವಿಶೇಷವಾಗಿ ಎದುರಾಳಿಯ ವಿಚಾರದಲ್ಲಿ ಹಾಗೆ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರು ಅತ್ಯಗತ್ಯ. ಮೇಷರಾಶಿಯವರು ಈ ಒಂದು ವಾರದಲ್ಲಿ ಸಾಧ್ಯವಾದಷ್ಟು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಆರಾಧನೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭವನ್ನು ತರ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ವಾರದ ಫಲಾಫಲ, ರಾಶಿಯ ಅಧಿಪತಿ ಪಂಚಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಸೂರ್ಯನೊಟ್ಟಿಗೆ ಬಲವಿಲ್ಲ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕು, ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಪ್ರೀತಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನೀಚನಾಗಿದ್ದಾಗ ಸ್ವಲ್ಪ ಕೆಲಸದಲ್ಲೂ ಕೂಡ ನಿಮಗೆ ಫ್ಲಕ್ಚುಯೇಟಿಂಗ್ ಸಾಧ್ಯತೆ ತೋರಿಸ್ತದೆ ವೃಷಭ ರಾಶಿ. ಮೊದಲ ಭಾಗದಲ್ಲಿ, ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಕಂಡರೂ ಬರ್ತಾ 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 ಅಷ್ಟು ಉತ್ತಮತೆಯನ್ನು ಕಾಣೋದಿಲ್ಲ. ಗ್ರಹಗಳು ನೋಡಿ, ಏಕಾದಶ ಭಾವ, ದಶಮ ಭಾವ ಎಲ್ಲದರಲ್ಲೂ ಇರಲಿ, ಆದರೆ ರಾಶಿ ಅಧಿಪತಿ ನೀಚನಾಗಿದ್ದಾನೆ. ಹಲವಾರು ಪ್ರಯತ್ನಗಳನ್ನು ಮಾಡಬೇಕು, ಕೆಲಸದಲ್ಲಿ ಒತ್ತಡ ಇರತಕ್ಕಂಥ ಸಂದರ್ಭ. ವೃಷಭ ರಾಶಿ ಅಷ್ಟು ಉತ್ತಮದ ಕಾಲವಲ್ಲ. ಸೂರ್ಯ ಚತುರ್ಥಾಧಿಪತಿ ಜೊತೆಯಲ್ಲಿದ್ದಾನೆ, ಪಂಚಮದಲ್ಲಿ ಅದು ಕೂಡ ನೀಚತ್ವವನ್ನು ಕೊಡುತ್ತೆ. ನೀಚ ಶುಕ್ರ ಸೂರ್ಯನಿಗೂ ಕೂಡ ಒಳ್ಳೆಯ ಫಲಗಳನ್ನು ನಿರ್ಣಯ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಒಳ್ಳೆಯ ರಾಶಿ ಆದರೂ ಸಹಿತ.
ಹಾಗಾಗಿ ಆ ವೃಷಭ ರಾಶಿಯವರು ತನ್ನ ಕೆಲಸದಲ್ಲಿ ಮಗ್ನತೆ, ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕಾಗ್ತದೆ. ಗುರುವಿನ ಬಲ ಇದೆ, ಅನುಗ್ರಹ ಇದೆ. ಅದೊಂದು ರೀತಿಯಲ್ಲಿ ನೋಡಿದ್ರೆ ವಿಶೇಷವಾಗಿರ್ತಕ್ಕಂಥ ಫಲಗಳು ಗುರು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ವೃಷಭ ರಾಶಿಗೆ 8 ಮತ್ತು 11ರ ಅಧಿಪತಿ, ಕಷ್ಟ ನಷ್ಟಗಳ ಅಧಿಪತಿ ಸಹಿತವಾಗಿ ಧನಸ್ಥಾನದಲ್ಲಿರ್ತಕ್ಕಂಥದ್ದನ್ನು ನಾವು ವೃಷಭ ರಾಶಿಯವರು ನೋಡಿದ್ವಿ. ಈ ವೃಷಭ ರಾಶಿಯವರಿಗೆ ಸ್ವಲ್ಪ ಒಂದು 2ರ 8ರ ಅಧಿಪತಿ ಆಗಿರೋದ್ರಿಂದ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಒಂದಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವೃಷಭ ರಾಶಿ ಕೆಲಸದಲ್ಲಿ ಮಗ್ನತೆ ಜಾಸ್ತಿ ಇರಬೇಕು. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಿಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದುರ್ಗಾರಾಧನೆ ಬಹಳ ಮುಖ್ಯವಾಗಿ ಮಾಡ್ಕೋಬೇಕಾಗತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದು, ವ್ಯಾಪಾರಸ್ಥರಿಗೂ ಸಹಿತವಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ ವೃಷಭ ರಾಶಿಯವರ ಈ ಒಂದು ವಾರದಲ್ಲಿ ತೋರಿಸ್ತದೆ. ಕೊನೆಯ ಭಾಗದಲ್ಲಿ ನೋಡಿ, ಕೊನೆಯ ಭಾಗದಲ್ಲಿ ಪುಬ್ಬ ನಕ್ಷತ್ರ, ಶುಕ್ರ ನಕ್ಷತ್ರದಲ್ಲೇ ಅದು ಹೋಗ್ತದೆ, ಮಕ ನಕ್ಷತ್ರ. ಅಷ್ಟು ಉತ್ತಮ ಫಲ, ನೆಮ್ಮದಿ ಸ್ವಲ್ಪ ಕಡಿಮೆ ಇರತಕ್ಕಂಥ ಸಮಯ ವೃಷಭ ರಾಶಿಯವರಿಗೆ. ಎಚ್ಚರಿಕೆಯನ್ನು ವಹಿಸಿಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಕುಜನೊಟ್ಟಿಗೆ 6ರ ಅಧಿಪತಿ 11ರ ಅಧಿಪತಿಗಿದ್ದಾನೆ, ಪಂಚಮದಲ್ಲಿದ್ದಾನೆ. ಸಾಲಕ್ಕೆ ಪ್ರಯತ್ನ, ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ, ಸಾಲ ಮಾಡಬೇಕು, ಮತ್ತೊಂದೇನೋ ಒಂದು ಮುಂದುವರಿಬೇಕು, ಅಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ತೋರಿಸ್ತದೆ. ಚತುರ್ಥ ಸ್ಥಾನದಲ್ಲಿ ಶುಕ್ರ 12ರ ಅಧಿಪತಿ, ಹಾಗೆ ಪಂಚಮಾಧಿಪತಿ ನೀಚನಾಗಿದ್ದಾನೆ. ನಾಲ್ಕರ ಸ್ಥಾನ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತದೆ. ತೃತೀಯಾಧಿಪತಿ ಜೊತೆಲಿದ್ದಾಗ ಸುಖ ಕಡಿಮೆ ಇರತಕ್ಕಂಥದ್ದಿರುತ್ತೆ. ನಾನಾ ರೀತಿಯಾದಂಥ ಆಲೋಚನೆಗಳು ಕುಟುಂಬ, ಮನೆಯ ವಿಚಾರ, ಆಸ್ತಿಯ ವಿಚಾರದಲ್ಲಿ ಬರ್ತದೆ. ಮಿಥುನ ರಾಶಿ ಗುರುವಿನ ಅನುಗ್ರಹ ಹೊಂದಿದೆ. ಲಗ್ನದಲ್ಲೇ ಗುರು ಇದ್ದಾನೆ, ಜನ್ಮಗುರು ನರೋ ದುಃಖಂ. ಕೆಲವರು ನನಗೆ ಕ್ವಶನ್ ಕೇಳಿದರೆ, ಗುರುಗಳೇ ಶುಕ್ರ ಗುರು ಕಟಕ ರಾಶಿಗೆ ಬರ್ತಾನೆ, ಗುರುವಿನ ಅನುಗ್ರಹ ಸಿಗುತ್ತೆ ಅಂತ ಹೇಳಿದ್ರೆ, ಆದರೆ ಉಚ್ಚ ರಾಶಿ, ಉಚ್ಚದಲ್ಲಿ ಅವರ ಬಲ ಜಾಸ್ತಿ ಇರ್ತದೆ. ನರೋ ದುಃಖಕ್ಕಿನ್ನ ಶಕ್ತಿಯುತವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ಮಿಥುನ ರಾಶಿ, ಈ ಮಿಥುನ ರಾಶಿ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಗೆ ಕೆಲವೊಂದು ಬದಲಾವಣೆ ಅಗತ್ಯವಾಗಿರ್ತಕ್ಕಂಥದ್ದು. ಈ ಅಗತ್ಯವನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡಿಕೊಂಡ್ರೆ ಮಿಥುನ ರಾಶಿಯವರಿಗೆ ಈ ಮುಂದೆ ಬರ್ತಕ್ಕಂಥ ಸಮಯ ಜೆನ್ಯೂನ್ ಆಗಿರ್ತಕ್ಕಂಥ ಕಾಲ ಬರ್ತದೆ. ಮಿಥುನ ರಾಶಿ ಒಂದು ಆತುರದ ಬುದ್ಧಿಯನ್ನು ಕಡಿಮೆ ಮಾಡಿಕೊಂಡು ಕೆಲಸದಲ್ಲಿ ಮಗ್ನತೆಯನ್ನಾಗಿ ಯೋಚನೆಗಳನ್ನು ದೂರ ಸೆಳತಕ್ಕಂಥ ಮಾಡಿ. ಅಫ್ಕೋರ್ಸ್ ನಿಮಗೆ ಯಾವುದೇ ಆದಂಥ ಸಮಸ್ಯೆಗಳು ತುಂಬ ಕಾಡ್ತಾ ಇದ್ದರೂ ಕಾಲ ಸನ್ನಿಹಿತ ಬೇಕು. ಆ ಕಾಲ ಸನ್ನಿಹಿತಕ್ಕೋಸ್ಕರ ಕಾಯಬೇಕಾಗ್ತದೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಮಿಥುನ ರಾಶಿ ಸಾಧ್ಯವಾದಷ್ಟು ಶಿವನ ಆರಾಧನೆ ಹಾಗೆ ದುರ್ಗಾರಾಧನೆ ಬಹಳ ಮುಖ್ಯ. ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ. ವ್ಯಾಪಾರಸ್ಥರಿಗೂ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು, ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಇರತಕ್ಕಂಥದ್ದು.
ಕಟಕ ರಾಶಿಯವರಿಗೆ ಮೊದಲು ಆಧ್ಯಾತ್ಮಿಕ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ. ತದನಂತರ ಸ್ವಲ್ಪ ಮಟ್ಟಿಗೆ ಶುಭತ್ವ, ನಂತರದಲ್ಲಿ ಪ್ರಯತ್ನದಿಂದ ಸ್ವಲ್ಪ ಗೆಲುವು. ಆದರೆ ಕುಟುಂಬದಲ್ಲಿ ಸ್ವಲ್ಪ ಅಶಾಂತತೆಯನ್ನು ಕಾಡುತ್ತೆ. ತಂದೆ ಮತ್ತು ಮಕ್ಕಳ ನಡುವಿನ ಒಂದು ಬಾಂಧವ್ಯತೆಯಲ್ಲಿ ಸ್ವಲ್ಪ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಸಾಧ್ಯತೆಯನ್ನು ತೋರಿಸ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕೆಲಸಗಳು ಕಾರ್ಯಗಳು ಸ್ವಲ್ಪ ಸ್ಥಗಿತ, ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಇಲ್ಲಿ ಈ ವಾರದ ಕೊನೆಯ ಭಾಗವು ಕಟಕ ರಾಶಿಯವರಿಗೆ ಮಿಶ್ರ ಫಲಗಳನ್ನು ನೋಡ್ತಕ್ಕಂಥದ್ದಿರುತ್ತೆ. ಅತಿ ಹೆಚ್ಚಿನ ಕೋಪದ ನಿಮಿತ್ತವಾಗಿ ಎಲ್ಲ ಕಾರ್ಯಗಳು ಭಂಗವಾಗ್ತಕ್ಕಂಥದ್ದಿರುತ್ತೆ. ಆರಾಧಿಪತಿ 12 ಚಂದ್ರ ಸಹಿತವಾಗಿ ಎಲ್ಲ ನಡೀತಕ್ಕಂಥದ್ದಿರುತ್ತೆ. ಹಾಗಾಗಿ ಕಟಕ ರಾಶಿಯವರು ಮುಂಗೋಪವನ್ನು ಬಿಟ್ಟು ಏನು ಕೆಲಸ ಇದೆಯೋ ಅದನ್ನು ಸ್ವಲ್ಪ ಮಟ್ಟಿಗೆ ಚಾಚು ತಪ್ಪದೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ದುಡುಕಿನ ನಿರ್ಧಾರ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರುತ್ತೆ. ಚತುರ್ಥ ಸ್ಥಾನದಲ್ಲಿ ಕುಜ ಬುಧರಿದ್ದಾರೆ. 12ರಾಧಿಪತಿ ತೃತೀಯಾಧಿಪತಿ ದುಡುಕಿನ ನಿರ್ಧಾರ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ನೋಡ್ಬೋದು. ಇನ್ನು ಬಿಸ್ನೆಸ್ ವರ್ಗದವರನ್ನು ನೋಡೋದಾದರೆ ಬಿಸ್ನೆಸ್ ವರ್ಗದವರಿಗೂ ಕೂಡ ಸಾಧಾರಣತೆಯನ್ನು ತೋರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಲವಾರು ಪ್ರಯತ್ನಗಳನ್ನು ಹಾಕಿದ್ರೆ ಮಾತ್ರ ಯಶಸ್ಸು ಲಭ್ಯತೆ ಆಗ್ತದೆ ಕಟಕ ರಾಶಿಯವ್ರಿಗಿಲ್ಲ ಅಂದರೆ ಸ್ವಲ್ಪ ಹಿನ್ನಡೆ ಆಗ್ತದೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ದುರ್ಗಾರಾಧನೆ ಭಾಳ ಮುಖ್ಯವಾಗಿ, ಹಾಗೆ ಉದ್ದಿನ ಕಾಳನ್ನು ಆಗಿಂದಾಗೆ ದಾನ ಕೊಡ್ತಕ್ಕಂಥದ್ದು, ಗಣಪತಿಗೆ ಗರ್ಕೆಯನ್ನು ಆಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರುತ್ತೆ. ಹಾಗೆ ಸಿಂಹ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹ ರಾಶಿ ಅಧಿಪತಿ ಧನಸ್ಥಾನದಲ್ಲಿ ಶುಕ್ರನೊಟ್ಟಿಗೆ, ನೀಚ ಶುಕ್ರನೊಟ್ಟಿಗಿದ್ದಾನೆ. ಕುಟುಂಬ ನೋಡಿ, ಕುಟುಂಬದ ಜೊತೆ ಶುಕ್ರನಿದ್ದಾನೆ. ಸೂರ್ಯ ಕುಟುಂಬ ಸ್ಥಾನದಲ್ಲಿದ್ದರೂ ನೀವು ಪ್ರೇರಣೆಯನ್ನು ಕುಟುಂಬಕ್ಕೆ ಕೊಟ್ಟರೂ ಕೂಡ ಅದು ರೆಫ್ಯೂಸ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ತೃತೀಯಾತ್ ಭಾವದಲ್ಲಿ 2 ಮತ್ತು 3ರ ಅಧಿಪತಿ, 2ರ ಅಧಿಪತಿ ಆಗಿರತಕ್ಕಂಥದ್ದು ಚತುರ್ಥಾಧಿಪತಿ ತೃತೀಯ ಭಾವದಲ್ಲಿದ್ದಾರೆ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಪ್ರಯಾಣ ಬದಲಾವಣೆಯನ್ನು ತೋರಿಸ್ತದೆ. ಎಫರ್ಟ್ ಹಾಕಿದ್ರೆ ಮಾತ್ರ ಹಣಕಾಸಿನ ವ್ಯವಸ್ಥೆ ತೋರಿಸ್ತದೆ. ಕುಟುಂಬದಲ್ಲಿ ಅಶಾಂತತೆಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ತೋರಿಸ್ತದೆ. ಇನ್ನು ಕೆಲಸದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದು ಇರ್ತದೆ. ಸಾಲ ಮತ್ತು ಸಾಲವನ್ನು ಮರುಪಾವತಿಯನ್ನು ಮಾಡ್ತಕ್ಕಂಥ ಸಮಯ ಕೂಡ ಈ ಸಿಂಹರಾಶಿಯವ್ರಿಗೆ ಆಗ್ತದೆ. ಗುರುವಿನ ಬಲ ಇದೆ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶುಭತ್ವ ನಡೀತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತದೆ. ಚತುರ್ಥ ಸ್ಥಾನ ಮಕ್ಕಳ ವಿದ್ಯಾಭ್ಯಾಸ ಸ್ವಲ್ಪ ಹಿನ್ನಡೆ. ಬಿಸ್ನೆಸ್ ವರ್ಗದವರನ್ನು ನೋಡೋದ್ರ ಸಹಿತವಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಮ್ಮೆ ಸರಿಯಾಗಿ ಆಗ್ಬೋದು, ಇಲ್ಲದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ಯಾರೊಟ್ಟಿಗೂ ಕೂಡ ಬಾಸೊಟ್ಟಿಗೆ ಕಿರಿಕಿರಿಗಳನ್ನು ಮಾಡ್ಕೋಬೇಡಿ ಸಿಂಹರಾಶಿಯವರು. ಅದು ಸಾಧ್ಯವಾದಷ್ಟು ಮ್ಯಾನೇಜಬಲ್ ಕ್ಯಾರೆಕ್ಟರ್ನ ಉಳಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ತಮ್ಮ ಕಾರ್ಯಗಳನ್ನು, ಕೆಲಸಗಳನ್ನು ಹಲವಾರು ಪ್ರಯತ್ನದ ಮೂಲಕ ಗೆಲ್ತಕ್ಕಂಥದ್ದನ್ನು ನೋಡ್ಬೋದು. ಸಾಧ್ಯವಾದಷ್ಟು ಸಿಂಹರಾಶಿಯವರು ಕೂಡ ಉಮಾಮಹೇಶ್ವರಿ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಶಿವನ ಮಂತ್ರ, ದುರ್ಗಾ ಮಂತ್ರಗಳನ್ನು ಹೇಳಿ ಖಂಡಿತ ಒಳ್ಳೆಯದಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥ ನೋಡಿ. ಕನ್ಯಾ ರಾಶಿಯವರಿಗೂ ಸೂರ್ಯ ಶುಕ್ರ ಲಗ್ನದಲ್ಲಿದ್ದಾರೆ, ಬಲವಿದೆ. ಧನಸ್ಥಾನದಲ್ಲಿ ಶುಕ್ರ, ಧನಸ್ಥಾನದಲ್ಲಿ ಕುಜ ಮತ್ತು ಬುಧರಿದ್ದಾರೆ. ತಮ್ಮ ಪ್ರಯತ್ನ ಗೆಲುವನ್ನು ನಾಗಾಲೋಟವಾಗಿ ಮಾಡಬೇಕು ಅನ್ನೋ ಪ್ರಯತ್ನದ ಮೂಲಕ ನೀಚಭಂಗ ರಾಜಯೋಗ, 2 9ರ ಅಧಿಪತಿ ಭಾಗ್ಯಾಧಿಪತಿ ಲಗ್ನದಲ್ಲಿ ನೀಚನಾಗಿದ್ದಾರೆ. ಆದರೂ ಸಹ ಒಂದರ ಸ್ಥಾನ ಅಂತ ನೋಡಿದ್ವಿ. ಲಗ್ನ ಸ್ಥಾನದಲ್ಲಿದ್ದಾಗ ಒಂದು ರೀತಿಯಾಗಿ ಬಲದ ಗ್ರಹಗಳ ಬಲ ಇರ್ತದೆ. ಧನಾಧಿಪತಿ ಗೆಲ್ಲಬೇಕಾ? ನಿಮ್ಮ ಪ್ರಯತ್ನ ಸ್ವಪ್ರಯತ್ನದಿಂದ ಗೆಲುವು. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿ. ಕುಟುಂಬದಲ್ಲಿ ಎರಡರ ಸ್ಥಾನದಲ್ಲಿ ಕುಜನಿದ್ದಾನೆ, ವ್ಯಾಜ್ಯಗಳು ಬೇಡ. ಹಣಕಾಸಿನ ವ್ಯವಸ್ಥೆ ಸಹಿತವಾಗಿ ಫ್ಲಕ್ಚುಯೇಟಿಂಗ್ ಬರ್ತದೆ. ಬಟ್ ಸ್ವಲ್ಪ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಜಾಸ್ತಿ ಈ ವಾರದಲ್ಲಿ ತೋರಿಸ್ತದೆ. ಯಾರಿಗೆ? ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಣಕಾಸಿನ ವ್ಯವಸ್ಥೆ ಸಾಧಾರಣವಾಗಿರ್ತಕ್ಕಂಥದ್ದಿದೆ. ಬಿಸ್ನೆಸ್ ವಹಿವಾಟುಗಳು ಕೂಡ ಮಂದಗತಿಯಲ್ಲಿ ನಡೆಯುತ್ತೆ. ಸ್ವಲ್ಪ ಶತ್ರುಬಾಧೆ ಇರ್ತಕ್ಕಂಥ ಸಮಯ. ಶತ್ರುಬಾಧೆಗೋಸ್ಕರ ದುರ್ಗಾರಾಧನೆಯನ್ನು ಕನ್ಯಾ ರಾಶಿಯವರು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಕೊನೆಯ ಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ತೋರಿಸ್ತದೆ ಈ ವಾರದಲ್ಲಿ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ವಾರದ ಪ್ರಥಮ ಮಧ್ಯಮದಲ್ಲಿ ಸ್ವಲ್ಪ ಶುಭವಿದ್ದರೂ ಸಹಿತ ಕೊನೆಯಲ್ಲಿ ಸ್ವಲ್ಪ ನಷ್ಟವನ್ನು ತೋರಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅತಿಯಾದಂಥ ಒಂದು ಕೋಪ, ಅತಿಯಾದಂಥ ವ್ಯಾಮೋಹಗಳು ಇದು ನಿಮಗೆ ಹಿನ್ನಡೆಯನ್ನು ತರ್ತದೆ. ಸಾಧಾರಣವಾಗಿ ಯೋಚನೆ ಮಾಡ್ಕೊಳ್ಳಿ, ಶುಭವನ್ನು ತರ್ತದೆ. ಗಣಪತಿ ಆರಾಧನೆ ಕನ್ಯಾ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ನೋಡಿ. ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ಬುಧ ಕುಜರಿದ್ದಾರೆ ಲಗ್ನದಲ್ಲಿ, ಚಂದ್ರ 9, ಇನ್ನೇನು ಕೆಲಸ ಆಯಿತು ಆಗುತ್ತಪ್ಪ ಈ ವಾರ, ಸ್ವಲ್ಪ ಮಟ್ಟಿಗೆ ಶುಭತ್ವ ಇದೆ ಅಂತಕ್ಕಂಥವ್ರು ಸ್ವಲ್ಪ ಸರಿಯಾದಂಥ ಅನಾಲಿಸಿಸ್ ತಗೊಳ್ಳಿ. ಯಾರ ಹತ್ರ ಆದರೂ ಹಾಗೆ ನೋಡೋ, 6ರ ಸ್ಥಾನ ಕೆಲಸದ ಸ್ಥಾನದಲ್ಲಿ ಶನಿ ವಕ್ರನಾಗಿದ್ದಾನೆ, ಮಂದಗತಿ ಆಗ್ತದೆ, ಇನ್ನೇನು ಕೆಲಸ ಆಯಿತು, ಅಲ್ಲಿ ಏನಾದರೂ ಒಂದು ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ತುಲಾರಾಶಿಯವರಿಗೆ ತೋರಿಸ್ತದೆ. ಗುರುವಿನ ಅನುಗ್ರಹವಿದೆ, ಗುರುವಿನ ಅನುಗ್ರಹವಿದ್ದರೂ ಅಡೆತಡೆಗಳು ಬರ್ತದೆ. ಪಂಚಮ ಸ್ಥಾನದಲ್ಲಿ ರಾಹು, ಬುದ್ಧಿ ವಕ್ರನಾಗ್ತದೆ, ಇನ್ನೇನು ಕೆಲಸ ಮಾಡಕ್ಕೆ ಹೋಗ್ತೀನಿ ಅಂತೀರ, ಅಲ್ಲ ಡೈವರ್ಷನ್ಸ್ ಆಗ್ಬಿಡುತ್ತೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬಹಳ ಮುಖ್ಯ. ಲಾಭದ ಗ್ರಹ ನಷ್ಟಕ್ಕೆ ಇದ್ದಾನೆ, ನಷ್ಟ ತೋರಿಸ್ತದೆ. ಲಗ್ನಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿ ಲಕ್ಷ ಸ್ಥಾನದಲ್ಲೇ, ಕಾರ್ಯಭಂಗ, ನಿಧಾನ ಮಂದಗತಿಯಾಗ್ತದೆ. ಆರೋಗ್ಯ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬಹಳ ಮುಖ್ಯದ ವಿಚಾರ. ಅನ್ಯತಃ ಯಾವುದೇ ದುಡುಕಿನ ನಿರ್ಧಾರ ತಗೊಂಡ್ರೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದನ್ನು ತೋರಿಸ್ತದೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ಪ್ರೇರೇಪಿತರಾಗಿ ಅತಿ ಹೆಚ್ಚಿನ ಬಂಡವಾಳ ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ಕಾರ್ಯಭಂಗ, ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳನ್ನು ತೋರಿಸ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹಿತವಾಗಿ ನಿಧಾನ ಮಂದಗತಿಯಾಗ್ತದೆ. ಲೇಸಿನೆಸ್ ಜಾಸ್ತಿ ಕಾಡ್ತಕ್ಕಂಥದ್ದಿರುತ್ತೆ.
ಇನ್ನು ತುಲಾರಾಶಿ ಬಿಸ್ನೆಸ್ ವರ್ಗದವರನ್ನು ನೋಡಿದ್ರೂ ಸಹಿತ ಸ್ವಲ್ಪ ಮಟ್ಟಿಗೆ ಉತ್ತಮ ಒಂದು ಮಧ್ಯಮಾವಧಿಯ ಫಲಗಳನ್ನು ನಾವು ಕೊಡ್ಬೋದು ತುಲಾರಾಶಿಯವರಿಗೆ. ಏಳರ ಅಧಿಪತಿ ಲಗ್ನದಲ್ಲಿದ್ದಾನೆ, ಕುಟುಂಬಾಧಿಪತಿ ಲಗ್ನದಲ್ಲಿದ್ದಾನೆ, 12ರ ಅಧಿಪತಿ ಸಾಂಸಾರಿಕವಾಗಿರ್ತಕ್ಕಂಥ ನಡೆನುಡಿಗಳಲ್ಲಿ ಹಿನ್ನಡೆ ಆಗ್ತದೆ. ಪ್ರೀತಿಸಿದವರು ಕೈ ಕೊಡಬಹುದು ತುಲಾರಾಶಿಯವರಿಗೆ. ಇವೆಲ್ಲವನ್ನ ಎಚ್ಚರಿಕೆಯಿಂದ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಆಂಜನೇಯನ ಆರಾಧನೆ ಹಾಗೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ. ರಾಶಿ ಅಧಿಪತಿ 12ರಲ್ಲಿದ್ದಾನೆ, ಖರ್ಚುಗಳು ಆಟೋಮೆಟಿಕ್ಕಾಗಿ ಬರ್ತದೆ. ಚಂದ್ರ 9, ಚಂದ್ರ ಅಷ್ಟಮ 8, 9, 10ರಲ್ಲೇ ಹಾದು ಹೋಗ್ತಕ್ಕಂಥದ್ದಿದೆ. ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ದುಡಿತೀರಾ ಖರ್ಚಾಗ್ತದೆ, ಇದ್ದಕ್ಕಿದ್ದಾಗೆ ಅನ್ನೋನಾಗಿ ಖರ್ಚುಗಳು ಬರ್ತದೆ. ಯಾವುದಾದ್ರೂ ಮುಖೇನವಾಗಿ ನಿಮಗೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ. ಧನಾಧಿಪತಿ ಕೂಡ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಒಮ್ಮೆ ಚೆನ್ನಾಗಿ ಹಣ ಬರುತ್ತೆ, ಒಂದೊಂದು ದಿವಸ ಇರೋದಿಲ್ಲ. ವ್ಯಾಪಾರ ವಹಿವಾಟುಗಳು ಅಷ್ಟೇ, ಯಾವುದೇ ಒಂದು ಕಾರ್ಯದಲ್ಲಾದರೂ ಕೂಡ ಅಷ್ಟೇ ಇರ್ತಕ್ಕಂಥದ್ದು ತೋರಿಸ್ತದೆ. ವೃಶ್ಚಿಕ ರಾಶಿ ಖರ್ಚುಗಳ ಮೇಲೆ ಹಿಡಿತ ಸಾಧಿಸಿ ಮುಂದೆ ಬರ್ತಕ್ಕಂಥ ಸಮಯ ಬಹಳಷ್ಟು ಶುಭವನ್ನು ಕೊಡ್ತದೆ. ಮೆಲಗಿ ಕೊನೆಯದ ಭಾಗದಲ್ಲಿ ದಶಮಾಧಿಪತಿ ನಷ್ಟಕ್ಕೆ ಬರುತ್ತೆ. ವಿದೇಶ ಪ್ರಯಾಣಕ್ಕೆ ಪ್ರೇರೇಪಿತವಾಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರು ಸಮಾಧಾನವಾಗಿರ್ತಕ್ಕಂಥ ವಾತಾವರಣವನ್ನು ಬೆಳೆಸ್ಕೊಳ್ಳಿ. ಬಂಡವಾಳ ರಹಿತ ಕೆಲಸಗಳು ಶುಭವನ್ನು ತರ್ತದೆ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆ, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು ಗುರುಗಳೇ. ಅಫ್ಕೋರ್ಸ್ ಸರಸ್ವತಿಯ ಮಂತ್ರಗಳನ್ನು ಹೇಳಿ, ಹಯಗ್ರೀವ ಮಂತ್ರಗಳನ್ನು ಪಠಣೆ ಮಾಡಿ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿ, ಶುಭವಾಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ನೋಡಿ. ಧನುರಾಶಿಯವ್ರಿಗೆ ಒಳ್ಳೆಯ ಕಾಲ ಸನ್ನಿಹಿತವಾಗಿದೆ ಅಂತ ನೀವು ಅಂದ್ಕೊಂಡು ನಾನು ಏನು ಮಾಡಿದ್ರು ನಡೆಯುತ್ತೆ ಅಂತಕ್ಕಂಥದ್ದು, ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಇರ್ತಕ್ಕಂಥದ್ದು ಸ್ವಲ್ಪ ನಿಧಾನ ಮಂದಗತಿಯನ್ನು ತರ್ತದೆ. ಲಾಭಸ್ಥಾನದಲ್ಲಿ ಕುಜ ಬುಧರಿದ್ದಾರೆ, ದಶಮಾಧಿಪತಿ 11ರ ಭಾವದಲ್ಲಿದ್ದಾನೆ, ದಶಮ ಸ್ಥಾನದಲ್ಲಿ ಶುಕ್ರ ಮತ್ತು ಸೂರ್ಯರಿದ್ದಾರೆ. ನೀಚಭಂಗ ರಾಜವಾಗಿ ಧನುರಾಶಿಯವರಿಗೆ ನೋಡಿ, ಗ್ರಹಗಳ ಸ್ಥಾನಮಾನವನ್ನು ನೋಡಿದ್ರೆ ಎಲ್ಲ ಕಡೆಯೂ ಕೂಡ ಕೇಂದ್ರದಲ್ಲಿ ತುಂಬ ಗ್ರಹಗಳಿದೆ. ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು. ಕೆಲವೊಂದು ಸಂಧಾನಕ್ಕೆ ಒಪ್ಪೋದಿಲ್ಲ ಬೇಗ ನೀವು ಧನುರಾಶಿಯಲ್ಲಿರ್ತಕ್ಕಂಥವ್ರು ರಿಜೆಕ್ಟ್ ಮಾಡ್ತೀರಾ. ಕೆಲವೊಂದು ವಿಚಾರಗಳಲ್ಲಿ ಸಂಧಾನ ಬಹಳ ಮುಖ್ಯವಾಗಿರ್ತಕ್ಕಂಥ ನಿಮಗೆ ನಡೆ ನುಡಿ ಮತ್ತು ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಕೊಟ್ಬಿಡುತ್ತೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಹಠವನ್ನು ಬಿಟ್ಟು ಸರಿಯಾದಂಥ ಜ್ಞಾನವನ್ನು ಇಟ್ಟುಕೊಂಡು ತಾವು ಮುಂದುವರಿತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರು ಧನುರಾಶಿ ವಿದ್ಯಾರ್ಥಿಗಳು ಕೂಡ ಹಿನ್ನಡೆ, ಹಾಗೆ ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನಾವು ನೋಡ್ಬೋದು. ಧನುರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಜೊತೆಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ನೋಡಿ, ಮಕರ ರಾಶಿಯವರಿಗೆ 9ರ ಸ್ಥಾನದಲ್ಲಿ ಶುಕ್ರ ನೀಚನಾಗಿದ್ದಾನೆ, ಸೂರ್ಯನೊಟ್ಟಿಗಿದ್ದಾನೆ, ಚಂದ್ರ ಸಹಿತವಾಗಿ ಷಷ್ಠ, ಸಪ್ತಮ ಹಾಗೆ ಅಷ್ಟಮ ಭಾವದಲ್ಲಿ ಅದು ಹೋಗ್ತದೆ. ಮಕರ ರಾಶಿಯವರೆಗೂ ಕೂಡ ಈ ವಾರದ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗ್ತದೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ಕೃಷ್ಟತೆಯನ್ನು ನಾವು ನೋಡ್ಬೋದು, ಬಿಟ್ಟರೆ ಮಿಕ್ಕೆಲ್ಲ ವಿಚಾರಗಳು ಸ್ವಲ್ಪ ಹಿನ್ನಡೆಯನ್ನು ತರುತ್ತೆ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ಸಂದರ್ಭವನ್ನು ತೋರಿಸ್ತದೆ. ಸ್ವಲ್ಪ ಮಧ್ಯಭಾಗದಲ್ಲಿ ಶುಭತ್ವವನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಮಕರ ರಾಶಿ ಎಕ್ಸ್ಪೆಷಲಿ ನಾವು ನೋಡೋದಾದರೆ ಮಕರ ರಾಶಿಯವರಿಗೆ ಈಗ ಕೆಲವೇ ಒಂದು ವಾರಗಳ ಕಳೆದ, ಅಂದರೆ ಮುಂದಿನ ಬಂತಕ್ಕಂಥ ವಾರ ಗುರುವಿನ ಬಲ ಅನುಗ್ರಹ ಗಜಕೇಸರಿ ಯೋಗದ ಫಲ ಲಭ್ಯವಾಗ್ತದೆ. ದುಡುಕಿನ ನಿರ್ಧಾರಗಳು ಅಂದರೆ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು, ಕಾರ್ಯಭಂಗತೆಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ವೃತ ಆರೋಗ್ಯದಲ್ಲಿ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ರಾಶಿ ಅಧಿಪತಿ ತೃತೀಯ ಭಾವದಲ್ಲಿ ಹಲವಾರು ಎಫರ್ಟ್ ಹಾಕಿದ್ರೆ ಮಾತ್ರ ಸಕ್ಸಸ್ ರೇಟ್ ಸಿಗ್ತಕ್ಕಂಥದ್ದು ನಾವು ನೋಡ್ತಲೇ ಇರ್ತೀವಿ ಮಕರ ರಾಶಿಯವ್ರಿಗೆ. ಹಾಗೆ ಮಕರ ರಾಶಿಯವರಿಗೆ ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ರಾಹುವಿನ ಸಂಚಾರ, ರಾಹು ಎರಡರ ಸ್ಥಾನದಲ್ಲಿ ಕೆಲವೊಮ್ಮೊಮ್ಮೆ ಕೆಲವೊಂದು ವಿಚಾರಗಳಲ್ಲಿ ಅಂದರೆ ಅರ್ಥಾತ್ ಈ ಫುಡ್ ವಿಚಾರಗಳಲ್ಲೇ ಆಗಿರ್ಬೋದು, ಅಡಿಕ್ಷನ್ ವಿಚಾರಗಳಲ್ಲೇ ಆಗಿರ್ಬೋದು, ಮಾತಿನ ಭರಾಟೆಯಲ್ಲಾಗಿರ್ಬೋದು, ಸರಿಯಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಿ ದಶಮ ಸ್ಥಾನದಲ್ಲಿ ಕುಜಬುಧರಿದ್ದಾರೆ, ಬಲವಿರುತ್ತೆ, ಏನಾದರೂ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತದೆ. 11ರ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ, 9ರ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಭಾಗ್ಯಸ್ಥಾನದ ಅಧಿಪತಿ ದಶಮ ಸ್ಥಾನದಲ್ಲಿ ಕುಜನೊಟ್ಟಿಗೆ ಹುಮ್ಮಸ್ಸಿರ್ತದೆ. ಆದರೆ ಕಾರ್ಯವನ್ನು ಹಲವಾರು ರೀತಿ ರಿಪೀಟ್ ಮಾಡಿ ಖಂಡಿತವಾಗಿ ಶುಭವನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ, ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ಮಕರ ರಾಶಿಯವರು ದುರ್ಗಾರಾಧನೆ, ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡಿ ಶುಭವಾಗ್ತದೆ. ಕುಂಭರಾಶಿ ವಾರದ ಫಲಾಫಲ. ಕುಂಭರಾಶಿಯವರಿಗೆ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಶುಭತ್ವ, ಪ್ರೀತಿಯ ವಿಶ್ವಾಸದಲ್ಲಿ ಯಶಸ್ಸನ್ನು ಲಭ್ಯವಾಗ್ತಕ್ಕದ್ದಿರುತ್ತೆ. ಮಧ್ಯಭಾಗದಲ್ಲಿ ಕೆಲಸದಕ್ಕೆ ಒತ್ತಡವನ್ನು ತರ್ತಕ್ಕಂಥದ್ದು ತೋರಿಸ್ತದೆ. ತೃತೀಯ ಕೊನೆಯ ಭಾಗದಲ್ಲಿ ಸ್ವಲ್ಪ ಸಪ್ತಮ, ಸಾಧ್ಯವಾದಷ್ಟು ಕೂಡ ಸಂಗಾತಿ ಮತ್ತು ಎದುರಾಳಿಯ ಬಗ್ಗೆ ವಿಚಾರಗಳನ್ನು ವಿನಿಮಯ ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ತೋರ್ತದೆ. ಹಾಗೆ ಲಗ್ನದಲ್ಲೇ ರಾಹು ಇರೋದ್ರಿಂದ ಸಾತ್ವಿಕತೆಗೆ ಹೆಚ್ಚಿನ ಪ್ರೇರೇಪಣೆಯನ್ನು ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನು ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ, ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಈ ಒಂದು ಕುಂಭರಾಶಿಯವರಿಗೆ ಅತ್ಯಗತ್ಯ. ಎರಡರ ಸ್ಥಾನ ಧನಾಧಿಪತಿ ಅಂದರೆ ಲಗ್ನಾಧಿಪತಿ ಧನಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಹಣಕಾಸು ವಹಿವಾಟುಗಳು ಅಷ್ಟೇ ಸ್ವಲ್ಪ ಮಂದಗತಿಯ ಚಾಲನೆಯನ್ನು ತರುತ್ತೆ. ಸಾಲ ಮಾಡಿಕೊಂಡಿದ್ರೆ ಸ್ವಲ್ಪ ಬಾಧೆ, ಸಾಲ ಬಾಧೆ ಆಗ್ತಕ್ಕಂಥದ್ದು ತೋರಿಸ್ತದೆ. ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಸೂರ್ಯ ಶುಕ್ರ, ಈ ದಾಂಪತ್ಯದಲ್ಲಿ ಸಣ್ಣಪುಟ್ಟ ಒಂದು ಬದಲಾವಣೆಗಳು, ಅಂದರೆ ಬದಲಾವಣೆ ಮೀನ್ಸ್ ಈ ಗಲಾಟೆಗಳು, ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ. ದುರ್ಗಾ ಮಂತ್ರಗಳು, ದುರ್ಗಾದೇವಿಗೆ ಸ್ವಲ್ಪ ಮಟ್ಟಿಗೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ದುರ್ಗಾ ಕವಚಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕೊನೆಯ ಭಾಗದಲ್ಲಿ ಮೀನರಾಶಿ. ನೋಡಿ, ಮೀನರಾಶಿ ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಕಾಣಿಸ್ತಾ ಇದೆ.
ಮನೆಯ ವಿಚಾರ, ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ತಗೊಳ್ತಕ್ಕಂಥದ್ದಿದೆ. ಜೊತೆಗೆ ಸ್ವಲ್ಪ ಕೆಲಸದಲ್ಲಿ ವಿಚಾರದಲ್ಲಿ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ತೋರಿಸ್ತಕ್ಕಂಥದ್ದು ಮೀನರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತದೆ. ಮಂದಗತಿಯಲ್ಲಿ ಶನಿ ವಕ್ರನಾದರೂ ಮಂದಗತಿಯ ಒಂದು ಚಾಲನೆಯನ್ನು ಕೊಟ್ಟರೂ ಕೂಡ ಯಶಸ್ಸನ್ನು ಸಹ ಗಳಿಸ್ತಕ್ಕಂಥದ್ದಿರುತ್ತೆ. ರಾಹುವನ್ನು ತಾವು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಶನಿವಾರಗಳಂದು ದುರ್ಗಾ ದೇವಸ್ಥಾನ ಅಥವಾ ಶಿವನ ಯಾವುದಾದ್ರೂ ದೇವಸ್ಥಾನಕ್ಕೆ ಉದ್ದಿನ ಕಾಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು, ಆಗಿಂದಾಗೆ ಬಡವರಿಗೆ ವಡೆಯನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಮೀನರಾಶಿಯವರಿಗೆ ಖಂಡಿತವಾಗಿ ಒಂದು ಶುಭದ ಕಾಲ ಸನ್ನಿಹಿತವಾಗಿದೆ. ಲಾಭವನ್ನು ತರತಕ್ಕಂಥದ್ದು ಕೂಡ ಈ ವಾರದಲ್ಲಿ ತೋರಿಸ್ತದೆ. ಶುಭವಾಗಲಿ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ವಿಚಾರಗಳನ್ನು ಅನೇಕ ಜನಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.